Hello everyone, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಸುಮಾರು ದಿನಗಳಾದಮೇಲೆ ಅಮ್ಮನ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಸೊ ಅಲ್ಲಿ ಅಮ್ಮ ಅವ್ರಿಗೆಲ್ಲ ಸರ್ಪ್ರೈಸ್ ಮಾಡೋಣ ಅಂತ ಹೋಗ್ತಾ ಇದ್ವಿ. ಬಟ್ ಅಲ್ಲಿ ಹೋದಾದಮೇಲೆ ನಮಗೇನೆ ಸರ್ಪ್ರೈಸ್ ಕಾದಿತ್ತು. ಸೊ ಆ ಸರ್ಪ್ರೈಸ್ ಏನು ಅನ್ನುವಂಥದ್ದು ನಿಮಗೂ ಗೊತ್ತಾಗಬೇಕು ಅನ್ನೋದಾದರೆ ಮಿಸ್ ಮಾಡದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಾವು ನಗರಕ್ಕೆ ಹೋಗೋವರೆಗೆ ಸಂಜೆ ಆಗಿತ್ತು. ಸೊ ನೀವು ನೋಡ್ತಾ ಇರಬಹುದು, ರೋಡಲ್ಲೆಲ್ಲ ಲೈಟ್ ಆಲ್ರೆಡಿ ಹಾಕಿದ್ದಾರೆ. ಅಂದರೆ ಒಂದು 6 ಓ ಕ್ಲಾಕ್ ಮೇಲೆ ಆಗಿದೆ. ನಾವು ಅಲ್ಲಿ ಹೋಗ್ತಾ ಇದ್ದಂಗೆ ನಗರ ಈ ಕ್ರಾಸ್ ಬಂತು ಅಂತ ಹೇಳಿದ್ರೆ ಏನೋ ಒಂಥರ ಖುಷಿ. ಇದು ಚಾಮರಾಜನಗರದಲ್ಲಿರುವಂಥ ಪಚ್ಚಪ್ಪ ಸರ್ಕಲ್ ಇದು. ಈ ಸರ್ಕಲ್ ಬಂತು ಅಂತ ಹೇಳಿದ್ರೆ ಏನೋ ನಿಯರೆಸ್ಟ್ ಇದ್ದೀವಿ ಅನ್ನುವಂಥ ಫೀಲ್. ಹಾಗೆಯೇ ಯಾವಾಗಲೂ ಓಡಾಡ್ತಾ ಇದ್ದಂತಹ ರೋಡ್ ಇದು. ಹಾಗಾಗಿ ತುಂಬಾ ಖುಷಿ ಕೊಡ್ತಾಯಿತ್ತು ನಮಗೆ. ಈ ರೋಡ್ ನೋಡಿದ ತಕ್ಷಣ ಏನೋ ಒಂಥರ ಹಳೆಯದೆಲ್ಲ ನೆನಪಾದಂಗಾಯಿತು. ನಮ್ಮೂರು ಅನ್ನುವಂಥ ಖುಷಿ ಒಂದು ಕಡೆ ಆದರೆ, ಇನ್ನೇನು ಮನೆ ಹತ್ರನೇ ಬಂತು ಅನ್ನುವಂಥ ಖುಷಿ ಇನ್ನೊಂದು ಕಡೆ ಆಗಿತ್ತು. ಸೊ ಇನ್ನೇನು ಮನೆ ಹತ್ರ ಹೋಗ್ತಾ ಇದ್ದಂಗೆ ನನ್ನ ಮಕ್ಕಳೆಲ್ಲರೂ ಅಜ್ಜಿಗೆ ಸರ್ಪ್ರೈಸ್ ಮಾಡೋಣ ನಾವು ಅಂತ ಮಾತಾಡ್ಕೋತಾಯಿದ್ರು. ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಹೋಗಿ ಇದು ಮಾಡೋಣ ಅಂದ್ಕೊಂಡು ಅವ್ರಿಗೆ ಶಾಕ್ ಆಗಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಾಯಿದ್ರು. ಬಟ್ ಮನೆ ಹತ್ರ ಹೋಗ್ತಾ ಇದ್ದಂಗೆ ನಮಗೇನೆ ಸರ್ಪ್ರೈಸ್ ಆಯಿತು. ಯಾಕಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಮನೆಯ ರೋಡ್ ಇದು. ಸೊ ಹೋಗ್ತಾ ಇದ್ದಂಗೆ ಏನೋ ಒಂಥರ ಖುಷಿ, ನಮ್ಮ ರೋಡು ಅನ್ನುವಂಥ ಫೀಲ್ ಇದು. ಹೋಗ್ತಾ ಇದ್ದಂಗೆ ಅಲ್ಲಿ ನಮಗೆ ಶಾಕ್ ಆಯಿತು. ಯಾಕಂತೇಳಿದ್ರೆ ಅಲ್ಲಿ ಆಲ್ರೆಡಿ ಒಂದು ಕಾರ್ ಬಂದು ನಿಂತಿದೆ, ಯಾರಪ್ಪ ಇದು ಅಂತ ಅಂದ್ಕೋತಾ ಇದ್ವಿ. ಸೊ ಒಳಗಡೆ ಹೋಗಿ ನೋಡಿದ ತಕ್ಷಣ ಇನ್ನೂ ಶಾಕ್ ಆಯಿತು. ಯಾಕಂತೇಳಿದ್ರೆ ನಮ್ಮ ತಾಯಿಯ ತಮ್ಮನ ಹೆಂಡತಿ ಮತ್ತು ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲ ಬಂದಿದ್ದರು. ಅದನ್ನು ನೋಡಿದ ತಕ್ಷಣ ನನಗಂತೂ ತುಂಬಾ ಖುಷಿ ಆಯಿತು. ಅಂದರೆ ನನ್ನ ತಮ್ಮ ಅವ್ರನ್ನೆಲ್ಲ ನೋಡಿ ತುಂಬ ದಿನ ಆಗಿತ್ತು. ಅದರಲ್ಲೂ ಬಂದಾಗ ಸರ್ಪ್ರೈಸಾಗಿ ಅವರೆಲ್ಲ ಸಿಕ್ಕಿದ್ದು ನೋಡಿ ನನಗಂತೂ ಇನ್ನೂ ಖುಷಿನೇ ಆಯಿತು. ಸೊ ಅವ್ರಿಗೆ ಗೊತ್ತಿತ್ತೋ ಏನೋ ಗೊತ್ತಿಲ್ಲ ಅಂತ ಅಂದ್ಕೋತೀನಿ ನಾವು ಬರ್ತಾ ಇರೋದು. ಯಾಕಂತೇಳಿದ್ರೆ ಅವ್ರಿಗೇನು ಹೇಳಿರಲಿಲ್ಲ ನಾವು ಬರ್ತಾಯಿದ್ದೀವಿ ಅಂತ. ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಆಲ್ರೆಡಿ Cherry Berry ಒಳಗಡೆ ಹೋಗಿ ಅವ್ರಿಗೆ ಸರ್ಪ್ರೈಸ್ ಮಾಡೋಣ ಅಂತ ಹೋಗಿದ್ರು. ನೋಡಿದ್ರೆ ಅವರೆಲ್ಲರೂ ಬಂದಿದ್ದು ನೋಡಿ ಇವರು ಓ ಅಂತ ಹೇಳ್ಬಿಟ್ಟು ಹೇಳ್ಕೊಂಡು ಬಂದರು. ಅಮ್ಮ ಮಾಮ ಎಲ್ಲ ಬಂದಿದ್ದಾರೆ ಅಂದ್ಕೊಂಡು ಹೇಳ್ಕೊಂಡು ಬಂದರು. ಅದು ನೋಡಿ ತುಂಬಾ ಖುಷಿ ಆಯಿತು.
ಅತ್ತೆ ಮತ್ತು ತಮ್ಮಂದಿರು ಎಲ್ಲರನ್ನೂ ನೋಡಿ ತುಂಬ ದಿನಗಳಾಗಿತ್ತು. ಇಲ್ಲಿ ನೋಡ್ತಾ ಇದ್ರಲ್ಲ, ಇವರೇನೆ ನಮ್ಮ ಮಾಮ ಅವ್ರ ಹೆಂಡ್ತಿ, ಹಾಗೆಯೇ ಇವನು ನನ್ನ ದೊಡ್ಡ ತಮ್ಮ, ಹಾಗೆಯೇ ಇವನು ನವೀನ ಅಂತ ಚಿಕ್ಕ ತಮ್ಮ ಇವನು. ಸೊ ಅವನದು ಚಿಕ್ಕ ತಮ್ಮಂದು ಪಾಪ, ಅವನು ಚಿಕ್ಕವನಿದಾನಲ್ಲ ಅವನು. ಸೊ ಅವ್ರನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಸೊ ಅಪರೂಪಕ್ಕೆ ಸಿಕ್ಕಿದ್ರಿಂದ ನಾವೆಲ್ಲರೂ ಒಂದು ಫೋಟೋ ತಗೊಳ್ಳೋಣ ಅಂದ್ಕೊಂಡು ಫೋಟೋ ತೊಗೊಂಡ್ವಿ. ಹಾಗೆಯೇ ಮಮ್ಮಿ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು, ಇಷ್ಟೊತ್ತು ಮಾಡ್ಕೊಂಡು ಬಂದಿದ್ದೀರ ಕತ್ಲೆನಲ್ಲಿ ಅಂದ್ಕೊಂಡು ಬೇಜಾರು ಮಾಡ್ಕೋತಾಯಿದ್ರು. ಅವ್ರಿಗೆ ಕತ್ಲೆ ಮಾಡ್ಕೊಂಡು ಹೋಗ್ಬಾರ್ದು ಯಾವತ್ತೂ, ಬೆಳಕಿರ್ಬೇಕಾದ್ರೇ ಹೋಗಬೇಕು ಆ ರೀತಿ ಅವ್ರಿಗೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇವಳು ನನ್ನ ಸೆಲ್ಫಿ ಪಾರ್ಟ್ನರ್. ಯಾವಾಗಲೂ ನಾವಿಬ್ಬರು ಎಲ್ಲೇ ಸಿಕ್ಕಿದ್ರೂ ಸೆಲ್ಫಿ ತಗೋತಾ ಇರ್ತೀವಿ ನಾವು. ಇವಳು ನನ್ನ ತಂಗಿ ಮಗಳು ಇವಾಂಕ ಜೋವಿ ಅಂತ. ಅಲ್ಲಿ ಕೂತಿರೋನು ನನ್ನ ತಂಗಿ ಮಗ ಇವಾನ್ ಜೋಶ್ವಾ ಅಂತ. ಅವರಿಬ್ರಿಗೂ ನನ್ನ ಮಕ್ಕಳು ಅಂತ ಹೇಳಿದ್ರೆ ತುಂಬಾ ಖುಷಿ, Cherry Berry ಅಂದರೆ ತುಂಬಾ ಖುಷಿ. ಸೊ ಎಲ್ಲ ಮಾತಾಡ್ಸ್ಕೊಂಡಾದಮೇಲೆ ನನ್ನ ಫ್ರೆಂಡ್ಸ್ನ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಇವಳು ನನ್ನ ಚೈಲ್ಡ್ಹುಡ್ ಫ್ರೆಂಡು. ಮೈಸೂರು ಸೌತಲ್ಲಿ ಓದ್ತಾ ಇರಬೇಕಾದ್ರೆ ಸೆಂಟ್ ಮೇರೀಸ್ ಕಾನ್ವೆಂಟಲ್ಲಿ ನಾನು ಅವಳು ಒಂದೇ ಹಾಸ್ಟೆಲಲ್ಲಿ ಇದ್ದಿದ್ದು, ಬೋರ್ಡಿಂಗಲ್ಲಿ ಇದ್ದಿದ್ದು ಸೆಂಟ್ ಮೇರೀಸ್ ಕಾನ್ವೆಂಟಲ್ಲಿ. ರಶ್ಮಿ ಅಂತ ಇವಳ ಹೆಸರು. ಹಾಗಾಗಿ ಬಂದಾಗೆಲ್ಲ ನಾನು ಅವಳ ಮನೆಗೆ ಹೋಗಿ ಸ್ವಲ್ಪ ಮಾತಾಡ್ಕೊಂಡು ಬರ್ತೀವಿ. ಸೊ ಇದೇ ಅವ್ರ ಮನೆ, ಅವ್ರ ಹಸ್ಬೆಂಡ್ ಇವರು. ಹಾಗೆಯೇ ಅವಳಿಗೆ ಒಬ್ಬನೇ ಮಗ ಇರೋದು. ಸೊ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಂತರ ನನ್ನ ಚಿಕ್ಕಮ್ಮನ ಮನೆಗೆ ಹೋಗಿದ್ವಿ. ನನ್ನ ತಮ್ಮ ಆಗ್ತಾನೇ ಡಿವೈನ್ ಸೆಂಟರ್ಗೆ ಹೋಗಿ ಬಂದಿದ್ದ. ಅವನು ಮತ್ತು ಅವನ ಹೆಂಡತಿ ಇಬ್ಬರು, ಪ್ರಿಯಾ ಅಂತ ಇಬ್ಬರು ಡಿವೈನ್ ಸೆಂಟರ್ಗೆ ಹೋಗಿ ಬಂದಿದ್ದರು. ಸೊ ಬಂದಿದ್ವಲ್ಲ, ಹಾಗೆಯೇ ಎಲ್ಲನೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಚಿಕ್ಕಮ್ಮನ ಮನೆಗೆ ಹೋಗಿದ್ವಿ. ಚಿಕ್ಕಮ್ಮ ಇರಲಿಲ್ಲ, ನನ್ನ ತಮ್ಮ ಮತ್ತು ತಮ್ಮನ ಹೆಂಡತಿ ಮಾತ್ರ ಇದ್ದಿದ್ದು. ಸೊ ಹೋಗಿದ ತಕ್ಷಣ ಊಟ ಮಾಡೋವರೆಗೂ ಬಿಡಲಿಲ್ಲ, ನಾನ್ ವೆಜ್ ಮಾಡಿದರು. ಎನಿ ಕಂಡೀಷನ್ ಊಟ ಮಾಡ್ಕೊಂಡು ಹೋಗಲೇಬೇಕು ಅಂತ ತಟ್ಟೆಗೆ ಹಾಕ್ಕೊಂಡು ಬಂದು ಕೊಟ್ಬಿಟ್ರು. ಸೊ ಹಾಗಾಗಿ ಅಲ್ಲೇ ಊಟ ಮಾಡಿಕೊಂಡು, ನನ್ನ ತಮ್ಮ ನನಗೆ ಅಂತ ಎಲ್ಲೇ ಹೋದ್ರೂ ಏನಾದರೂ ತೊಗೊಂಡು ಬರ್ತಾಯಿದ್ದೆ. ಮ್ಯಾಕ್ಸಿಮಮ್ ನನಗೆ ಕೀ ಬಂಚು, ರೋಸ್ರಿ ಆ ರೀತಿ ತೊಗೊಂಡು ಬರ್ತಾಯಿದ್ದ. ಸೊ ಈ ಸಲನೂ ಅಷ್ಟೇ ಡಿವೈನ್ ಸೆಂಟರಿಂದ, ಅಲ್ಲಿ ಡಿವೈನ್ ಸೆಂಟರಲ್ಲಿ 1 ವೀಕ್ ಇರಬೇಕು ಪ್ರೇಯರು, ಯಾವುದೇ ಮೊಬೈಲ್ ಯೂಸ್ ಮಾಡ್ದೇ ನೈಟ್ ಯೂಸ್ ಮಾಡ್ಕೋಬೋದು. 1 ವೀಕ್ ಪ್ರೇಯರ್ ಮಾಡ್ಕೊಂಡು ಇರಬೇಕು. ಸೊ ಅಲ್ಲಿ 1 ವೀಕ್ ಪ್ರೇಯರ್ ಎಲ್ಲ ಮಾಡಿಕೊಂಡು ಬರಬೇಕಾದ್ರೆ ನನಗೆ ಅಂತ ಇಲ್ಲಿ ಕೀ ಬಂಚ್ ತಂದಿದ್ದ. ಎಷ್ಟು ಚೆನ್ನಾಗಿರೋ ಕೀ ಬಂಚ್ ತಂದಿದ್ದಾನೆ ನೋಡಿ. ಸೊ ಇದೆಲ್ಲ ನಮಗೆ ಯಾವುದೇ ಒಂದು ಚಿಕ್ಕದಾಗಲಿ ದೊಡ್ಡದಾಗಲಿ ತುಂಬ ಫೀಲ್ ಕೊಡುತ್ತೆ ಅದು. ಅದರಲ್ಲೂ ನನ್ನ ತಮ್ಮ ಕೊಟ್ಟಿದ್ದು ಅಂತ ತುಂಬಾ ಖುಷಿ ಆಯಿತು ನನಗೆ. ಈಗಲೂ ಸಹ ಅದನ್ನು ಗಾಡಿಗೆ ಹಾಕ್ಕೊಂಡು ಯೂಸ್ ಮಾಡ್ತೀನಿ ನಾನು. ಎಲ್ಲೇ ಹೋದರೂ ಅದು ನನ್ನ ಜೊತೆಗಿರುತ್ತೆ ಅನ್ನೋ ಅಂಥ ಒಂದು ಸೆಂಟಿಮೆಂಟ್ ನನಗೆ.
ಅಷ್ಟೊಂದು ನಾವು ಮೊದಲಿಂದನೂ ಅಟ್ಯಾಚ್ಮೆಂಟ್ ಇದ್ದಿದ್ದು. ಅವ್ರ ಮನೇಲಿ ಹೆಣ್ಮಕ್ಳಿಲ್ಲ, ನಮ್ಮ ಮನೇಲಿ ಗಂಡು ಮಕ್ಕಳಿಲ್ಲ. ಹಾಗಾಗಿ ನಾವು ನಮ್ಮನ್ನೇ ಅವ್ರ ಹೆಣ್ಮಕ್ಳು ಅಂತ ತಿಳ್ಕೊತಾಯಿದ್ರು. ಹಾಗೆಯೇ ನಮ್ಮ ಮನೇಲೂ ಅಷ್ಟೇ, ಅವರೇ ಗಂಡು ಮಕ್ಕಳು ಅಂದ್ಕೊಂಡು ಎಲ್ಲೇ ಹೋದರೂ ಅವ್ರ ಜೊತೆಗೆ ಹೋಗ್ತಾಯಿದ್ವಿ, ಬರ್ತಾಯಿದ್ವಿ. ಸೊ ಹೀಗೆ ಒಂದು ರೌಂಡ್ ಹೋಗಿದ್ದು ಬಂದದ್ದು ತುಂಬಾ ಖುಷಿ ಕೊಡ್ತು. ಸೊ ಅಲ್ಲೇ ಇದ್ದಾಗ ಅಷ್ಟೊಂದೇನು ಅನ್ನಿಸ್ತಿರ್ಲಿಲ್ಲ, ಹೊರಗಡೆ ಬಂದಾಗ ಎಲ್ಲನೂ ನೋಡಿದಾಗ ತುಂಬಾ ಒಂದು ಖುಷಿ ಆಗುತ್ತಲ್ಲ, ಅದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಅಲ್ವಾ? ಸೊ ಇದಾಗಿತ್ತು ನನ್ನ ಈ ದಿನದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ದಯವಿಟ್ಟು ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ. ಇವಾಗ ನೀವು ನೋಡ್ತಾ ಇರುವಂತಹ ಫೋಟೋದಲ್ಲಿರೋರು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ರಶ್ಮಿ, ಹಾಗೆ ಅವಳ ಹಸ್ಬೆಂಡ್ ಫೋಟೋ ಇದು. ಸೊ ಅಲ್ಲಿ ಹೋದಾಗೆಲ್ಲ, ನಗರಕ್ಕೆ ಹೋದಾಗೆಲ್ಲ ಹೋಗಿದ್ದು ಬರ್ತೀವಿ. ಹಾಗೆ ಇದು ನನ್ನ ತಮ್ಮ ಸುನೀಲ್ ಕುಮಾರ್, ಹಾಗೆ ನನ್ನ ತಮ್ಮನ ಹೆಂಡತಿ ಪ್ರಿಯಾ ಅಂತ. So thanks for watching.